ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ತಮ್ಮ ಬಹುದಿನಗಳ ಬೇಡಿಕೆಗಳ ಈಡೇರಿಕೆಗಾಗಿ ಸಾಗರ ನಗರಸಭೆಯ ಪೌರಸೇವಾ ನೌಕರರು ಇಂದು ತಮ್ಮ ಕೆಲಸಗಳನ್ನು ಬಹಿಷ್ಕರಿಸಿ ಸಾಗರ ನಗರಸಭೆ ಎದುರು ಧರಣಿ ನಡೆಸಿದರು. ಈ ಸಂದರ್ಭದಲ್ಲಿ ಸಾಗರ ನಗರಸಭೆಯ ವಿಶೇಷ ಸಭೆಯನ್ನು ಮುಂದೂಡಿ ಬಿಜೆಪಿಯ ನಗರಸಭಾ ಅಧ್ಯಕ್ಷರು ಮತ್ತು ಸದಸ್ಯರು ಪೌರ ಕಾರ್ಮಿಕರ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ನೈತಿಕ ಬೆಂಬಲ ಘೋಷಿಸಿದರು. ಪ್ರತಿಭಟನೆ ವಿಷಯ ತಿಳಿದ ಸಾಗರ ಶಾಸಕರು ಮತ್ತು ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾ ನಿರತ ಪೌರಸೇವಾ ನೌಕರರ ಅಹವಾಲುಗಳನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಸಾಗರ ನಗರಸಭೆಯ ಸದಸ್ಯ ಹಾಗೂ ಬಿಜೆಪಿ ಮುಖಂಡ ಟಿಡಿ ಮೇಘರಾಜ್, ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಪೌರಸೇವಾ ನೌಕರರ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಎಲ್ಲ ಪೌರ ಕಾರ್ಮಿಕರು ಭಾಗಿಯಾಗಿದ್ದರು.
ಹಾಗಾಗಿ ಅದನ್ನ ಪರಿಷ್ಕರಿಸಿ ನಮ್ಮ ಪೌರ ಕಾರ್ಮಿಕರು ಶೇಕಡ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಾವು ಆ ಒಂದು ನಿಟ್ಟಿನಲ್ಲಿ ಆ ನಾರ್ಮೇಟಿವ್ ಸ್ಟ್ಯಾಂಡರ್ಡ್ ನ ಅನುಸರಿಸ್ಬಿಟ್ಟು ನಮಗೆ ಬೇಕಾದ ಹಾಗೆ ಹೊರಗುತ್ತಿಗೆ ಮತ್ತೆ ಹೊರಗಿನ ಸೇವೆ ತಗೊಂಡು ನಾವು ಕೆಲಸ ನಿರ್ವಹಿಸ್ತಾ ಇದ್ದೇವೆ. ಅದು ಸ್ಟಾಪ್ ಆಗ್ಬೇಕು. ಸ್ಟಾಕ್ ಸ್ಟಾಪ್ ಆಗ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ಟು ನಮ್ಗೆ ನೂರು ಪರ್ಸೆಂಟ್ ಪೌರ ಕಾರ್ಮಿಕರನ್ನ ನೇರವಾಗಿ ನೇಮಕ ಮಾಡ್ಕೋಬೇಕು ಅನ್ನುವಂತ ನಮ್ಮ ಬೇಡಿಕೆ ಇದೆ. ಆ ಬೇಡಿಕೆ ಬಗ್ಗೆನೂ ಕೂಡ ಸರ್ಕಾರ ಗಮನ ಹರಿಸಬೇಕು ಅನ್ನುವಂಥದ್ದು. ಹಾಗೆ ನಮ್ಗೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ, ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಆ, ಕೆಲವು ಪೌರ ಕಾರ್ಮಿಕರು ಮತ್ತು ಲೋಡರ್ಸ್ ಗಳನ್ನ ವಿಶೇಷ ನೇಮಕಾತಿ ಅಡಿ ನೇಮಕ ಮಾಡಿಕೊಂಡಿದ್ದಾರೆ. ಅವರಿಗೆ ಕೂಡ ಎಸ್ ಎಫ್ ಸಿ ವೇತನ ನಿಧಿಯಿಂದ ವೇತನವನ್ನ ಪಾವತಿಸಬೇಕು ಅನ್ನುವಂಥದ್ದು. ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ನಗರಸಭೆ ನಿಧಿಯಿಂದ ವೇತನವನ್ನ ಕೊಡಿ ಅನ್ನುವಂತ ಷರತ್ತನ್ನ ಇವತ್ತು ಸರ್ಕಾರ ಹಾಕ್ತಾ ಇದೆ. ಇವತ್ತು ನಗರಸಭೆ ನಿಧಿ ಏನು ಸಾಮಾನ್ಯ ನಿಧಿ ಬರ್ತದೆ, ಜನರಲ್ ಏನ್ ಜನರಲ್ ಫಂಡ್ಸ್ ಏನ್ ಬರ್ತಾ ಇದೆ ನಮ್ಮ ಟ್ಯಾಕ್ಸ್ ಇಂದ ಮತ್ತೆ ಇತರೆ ತೆರಿಗೆಗಳಿಂದ, ತೆರಿಗೆ ಮೂಲಗಳಿಂದ ಏನು ಸ- ನಗರಸಭೆಗೆ ಬರ್ತಾ ಇದೆ, ಆ ಒಂದು ಅನುದಾನ, ಆ ಒಂದು ನಿಧಿ ನಮ್ಮ ನಗರಸಭೆಯ ಮೂಲ ಸೌಕರ್ಯ ಕೊರತೆನ ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತಾ
ಸಲ್ಲಿಸ್ತಕ್ಕಂಥದ್ದು ಹೇಗೆ? ಅಲ್ಲಿ ರಾಜಕಾರಣದ ಮೇಲಾಟ, ಅಲ್ಲಿ ಜಾತಿ ಧರ್ಮಗಳ ಪಕ್ಷಗಳ ಮೇಲಾಟ, ದುಡಿಯೋ ಕೈಗೆ ದ್ರೋಹ ಮಾಡ್ತಕ್ಕಂಥ, ಮೋಸ ಮಾಡ್ತಕ್ಕಂಥ ಕೆಲಸ ಅಲ್ಲೂ ಕೂಡ ಆಗ್ತಾ ಇದೆ. ಇಟ್ಟಿರ್ತಕ್ಕಂಥ ಸರ್ಕಾರ ಆದ್ಯತೆಯನ್ನ ಕೊಡಬೇಕು, ಮಾನ್ಯತೆಯನ್ನ ಕೊಡಬೇಕು. ಇದು ಎಲ್ಲ ತಾಳ್ಮೆಯನ್ನ ಹೊಂದಿ ಮೌನ ಮೆರವಣಿಗೆ, ಮೌನ ಪ್ರತಿಭಟನೆ.
ಮೂಗು ಹೇಗೆ ಹಿಡಿಬೇಕು ಅಂತಕ್ಕಂಥದ್ದು ಪೌರ ಕಾರ್ಮಿಕರಿಗೆ, ಪೌರ ನೌಕರರಿಗೆ ಗೊತ್ತಿದೆ, ಗೊತ್ತಿದೆ. ಅವರ ಸಹನೆಯನ್ನ
ನೌಕರರು ಅಂತ ಪರಿಗಣಿಸಬೇಕು ಅಂತ. ಯಾಕಂದ್ರೆ ನಮಗೂ ಕೂಡ ಈ ಕೆ ಸಿ ಎಸ್ ಆರ್ ಎಲ್ಲ ನಿಯಮಗಳ ಅನ್ವಯ ಆಗತ್ತೆ. ಆಮೇಲೆ ನಮಗೆ K J D, J A C ಸೌಲಭ್ಯಗಳಿಂದ ನಾವು ವಂಚಿತರಾಗಿದ್ದೇವೆ, ಅವುಗಳನ್ನು ನೀಡಬೇಕು. ಆಮೇಲೆ ನಮ್ಮಲ್ಲಿ ಸಾಕಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ. ಪೌರ ಕಾರ್ಮಿಕರನ್ನ ಶೇಕಡ ನೂರರಷ್ಟು ಸರ್ಕಾರದಿಂದ ಕಾಯಮಾಗಿ ನೇಮಕಾತಿ ಮಾಡಿಕೊಳ್ಳಬೇಕು. ಆಮೇಲೆ ದಿನಗೂಲಿ ಮೇಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳನ್ನು ಕಾಯಂ ಮಾಡಬೇಕು. ಹಾಗೂ ಈ ನೇರ ಪಾವತಿಯಲ್ಲಿ ಇದ್ದರನ್ನು ಸಹ ಕಾಯಂ ಮಾಡಬೇಕು. ಆಮೇಲೆ ಮುಖ್ಯವಾಗಿ ನಮಗೆ ಆರೋಗ್ಯ ವಿಮೆ ಯೋಜನೆ, ಈ ಈ ಕ್ಯಾಶ್ಲೆಸ್ ಈ ಆರೋಗ್ಯದ ಬೆನಿಫಿಟ್ ಏನಿದೆ, ಈ ಸರ್ಕಾರಿ ನೌಕರ ರೀತಿ ನಮಗೂ ಕೂಡ ಆರೋಗ್ಯ ಸಂಜೀವಿನಿಯನ್ನು ವಿಸ್ತರಿಸಬೇಕು ಅಂಥೇಳಿ ಈ ಪ್ರಮುಖ ಬೇಡಿಕೆಗಳಿದಾವೆ ಸರ್. ಮುಖ್ಯವಾಗಿ ನಾವು ಈ ಕೊರೋನಾ ಹಿಂದೆ ಈ ಹಿಂದೆ ಕೋವಿಡ್ ಸಂದರ್ಭದಲ್ಲೆಲ್ಲ ಸಾಕಷ್ಟು ಹಗಲು ರಾತ್ರಿ ಶ್ರಮವಹಿಸಿ ಕೆಲಸ ಮಾಡಿದ್ದೇವೆ ನಾವು ಮುನ್ಸಿಪಲ್ ಎಂಪ್ಲಾಯೀಸು. ನಮ್ಮಲ್ಲಿ ಯಾರಿಗಾರ ಅನಾರೋಗ್ಯ ಇಂಥದ್ದೆಲ್ಲ ತಲೆ ತೋರಿದರೆ ನಮಗೆ ಈ ಕ್ಯಾಶ್ಲೆಸ್ ಬೆನಿಫಿಟ್ಟಿನ ಅವಶ್ಯಕತೆ ಸಾಕಷ್ಟು ಇರ್ತದೆ ಆರೋಗ್ಯದ ವಿಚಾರದಲ್ಲಿ. ಇದು ಇವುಗಳು ನಮ್ಮ ಮುಖ್ಯ ಬೇಡಿಕೆ ಆಗಿದ್ದಾವೆ. ಇವುಗಳನ್ನು ಈಡೇರಿಸಬೇಕು ಅಂಥೇಳಿ ನಾವು ನಮ್ಮ ರಾಜ್ಯ ಒಂದು ಸಂಘದ ಮುಖ್ಯ ಬೇಡಿಕೆ ಆಗಿರ್ತದೆ. ಆ ರಾಜ್ಯ ಸಂಘದ ನಿರ್ದೇಶನದಂತೆ ಈ ಇಡೀ ಕರ್ನಾಟಕದಾದ್ಯಂತ ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ.
ಸರ್ಕಾರಿ ನೌಕರರಿಗೆ ಸರ್ಕಾರದಿಂದ ಸಂಬಳವನ್ನು ಕೊಡ್ತೇರೋ ಹಾಗೇನೆ ಪೌರ ನೌಕರರು ಕೂಡ ಸರ್ಕಾರಿ ನೌಕರರಂತೇನೆ ಈ ದೇಶದ ವಾಸಿಗಳು ಅಂತ ಹೇಳಿ ಭಾವಿಸಿ ಸರ್ಕಾರಿ ನೌಕರರ ರೀತಿಯಲ್ಲೇನೆ ಇಲಾಖೆಯಲ್ಲಿ ಅವರನ್ನ ಗುರುತಿಸಿ ದ್ವಿತೀಯ ದರ್ಜೆಯ ಪ್ರಜೆಗಳಂತೆ ಪೌರಸೇವಾ ನೌಕರರನ್ನ ಪರಿಗಣಿಸಬೇಡಿ ಅಂತಕ್ಕಂಥದ್ದು ಅತ್ಯಂತ ಪ್ರಮುಖವಾದಂತಹ ಬೇಡಿಕೆಗಳಲ್ಲೊಂದಾಗಿದೆ. ಮಾನ್ಯ ಸಿದ್ದರಾಮಯ್ಯನವರು, ಈ ರಾಜ್ಯದ ಘನತೆಯುತ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ದಯಮಾಡಿ ಇಡೀ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಹಕ್ಕೊತ್ತಾಯಕ್ಕೆ ಸ್ಪಂದಿಸಿ ತಕ್ಷಣದಲ್ಲಿ ಪೌರ ಸೇವಾ ನೌಕರರನ್ನ ಮತ್ತು ಸರ್ಕಾರಿ ನೌಕರರನ್ನ ಒಂದೇ ರೀತಿಯಲ್ಲಿ ಪರಿಗಣಿಸ್ತೇವೆ ಅಂತಕ್ಕಂಥ ನಿರ್ಣಯವನ್ನು ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಗೌರವಾನ್ವಿತ ಉಸ್ತುವಾರಿ ಮಂತ್ರಿಗಳಲ್ಲಿ ವಿನಂತಿಯನ್ನು ಮಾಡ್ತೇನೆ, ಸ್ವಾಮಿ, ಇದು ಬೆರಳೆಣಿಕೆಯಷ್ಟು ಪೌರ ಸೇವಾ ನೌಕರರ ಹೋರಾಟ ಅಲ್ಲ, ಬದಲಾಗಿ ಸಮಾಜದ ಸೇವೆಗಾಗಿ ಜೀವ ಸವಸ್ತಾ ಇರ್ತಕ್ಕಂಥ ಶ್ರಮಿಕ ವರ್ಗದ ಹೋರಾಟ. ನಿಮಗೆ ನಿಜವಾದ ಕಾಳಜಿ ಬದ್ಧತೆ ಇದ್ರೆ ಕೈ ಜೋಡಿಸಿದ ಪ್ರಾರ್ಥನೆ, ರಾಜಕೀಯವನ್ನ ಮೀರಿ ಈ ಹೋರಾಟದಲ್ಲಿ ತಾವು ಭಾಗವಹಿಸಿ ಬೆಂಬಲವನ್ನು ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾನೆ, ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾನೆ. ಆಗ ಮಾತ್ರ ಯಾವ ನೂರ ನಲವತ್ತು ಕೋಟಿ ಜನತೆಯ ಪ್ರಧಾನಮಂತ್ರಿ.
ಗೌರವಾನ್ವಿತ ಸಂಘದ ಅಧ್ಯಕ್ಷರು, ಗೌರವಾಧ್ಯಕ್ಷರು ಮತ್ತೆಲ್ಲ ಪದಾಧಿಕಾರಿಗಳೇ, ಇಲ್ಲಿ ಬಂದಿರುವಂಥ ನಗರಸಭಾ ಗೌರವಾನ್ವಿತ ಸದಸ್ಯರುಗಳು ಟಿ ಡಿ ಮೇಘರಾಜ್ ಅವರು, ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ ಮತ್ತು ಬಂದಿರುವಂಥ ಎಲ್ಲ ನೌಕರ ವರ್ಗದವರೇ, ನಾನು ತಾವೇನು ರಾಜ್ಯಾದ್ಯಂತ ತಾವೆಲ್ಲರೂ ಸರ್ಕಾರದ ವಿರೋಧ ಹೋರಾಟ ಮಾಡ್ತಾ ಇದ್ದೀರಿ. ನಮ್ಮ ರಾಜ್ಯ ಸರ್ಕಾರ ಬಂದ ಮೇಲೆ ನಿಮ್ಮೆಲ್ಲರನ್ನೂ ಕಾಯಂ ಮಾಡಬೇಕಂತ ಹೇಳಿ ರಾಜ್ಯ ಸರ್ಕಾರ ಇವತ್ತು ತೀರ್ಮಾನ ಮಾಡಿದ್ದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದರ ಜೊತೆಗೆ ಏಳನೇ ವೇತನವೂ ಸಹ ನಿಮಗೆ ಜಾರಿಗೊಳಿಸಿದ್ದಾರೆ. ಇನ್ನಿರುವಂಥ ಏನು ನಿಮ್ಮ ಬೇಡಿಕೆಗಳಿದೆಯನ್ನ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಮಂತ್ರಿಗಳು ಸಹ ಅದ್ರ ಬಗ್ಗೆ ಮಾತಾಡಿದ್ದಾರೆ. ನಿನ್ನೆ ಚರ್ಚೆ ನಡೆದಿದೆ, ಈಗಾಗಲೇ ಒಂದು ಸುತ್ತಿನ ಮಾತುಕತೆ ನಡೆದಿದೆ. ರಾಜ್ಯದಲ್ಲಿ ಏನು ನಡೀತದೋ ಅದಕ್ಕೆ ಸಂಪೂರ್ಣ ನಿಮ್ಮ ಪರವಾಗಿ ನಾನು ಬೆಂಬಲ ಕೊಡ್ತೇನೆ ನಿಮ್ಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾವು ಈ ತಾಲೂಕಿನ ಸ್ವಚ್ಛತೆ ಕಡೆ ಗಮನ ಕೊಡುವಂಥವ್ರು, ಆರೋಗ್ಯವನ್ನು ಕಾಪಾಡುವಂಥವ್ರು. ಈ ತಾಲೂಕಿನಲ್ಲಿ ನಮಗೆ ಸ್ವಚ್ಛತೆ ಬಹಳ ಮುಖ್ಯ ಇರೋ ಮಾಡಿಕೊಡುವಂಥ ನಿಮ್ಮ ಕಾರ್ಮಿಕರಿದ್ದೀರಿ, ಎಲ್ಲರೂ ಇರೋದ್ರಿಂದ ನಿಮ್ಮ ಸೌಲಭ್ಯಕ್ಕೆ ಯಾವುದೇ ಕೊರತೆ ಆಗೋ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದಿದೆ. ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಅದರ ಸಂಬಂಧಪಟ್ಟ ಮಂತ್ರಿಗಳಿಗೆ ನಾನು ಸಹ ಈ ಲೆಟ್ರನ್ನು ನನ್ನ ಲೆಟ್ರ್ ಮೂಲಕ ಇದನ್ನು ಅವ್ರು ಕಳಿಸ್ಕೊಡೋ ಜವಾಬ್ದಾರಿ ನಾನು ಮಾಡ್ತೇನೆ. ನಿಮ್ಮ ಹೋರಾಟಕ್ಕೆ ನಮ್ಮ ಸಹ ಬೆಂಬಲ ಇದೆ ಅಂತ ತಿಳ್ಕೊಳ್ಳಿ. ಹಾಗಾಗಿ ನೀವು ಜಾಸ್ತಿ ಹೋರಾಟ ಸಾಕು, ಅದ್ರ ಬಗ್ಗೆ ಮುಂದೆ ನೋಡೋಣ. ಈ ಹೋರಾಟವನ್ನು ಎಲ್ಲರೂ ವಾಪಸ್ ತಗೊಂಡು ಮುಂದಿನ ಕಾರ್ಯದಲ್ಲಿ ಎಲ್ಲರೂ ಭಾಗವಹಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪರಿಗಣಿಸಬೇಕು. ಮುಖ್ಯವಾಗಿ ಈ ಆರೋಗ್ಯ ಸಂಜೀವನಿ ಅನ್ನೋದು ಸರ್ಕಾರ, ರಾಜ್ಯ ಸರ್ಕಾರ ನೌಕರರಿಗೆ ಜಾರಿ ಮಾಡಬೇಕು. ಅದೇ ರೀತಿ ಕೂಡ ನಮಗೂ ಕೂಡ ಅದನ್ನ ಜಾರಿ ಮಾಡಬೇಕಂತ ನಮ್ಮ ಮೊದಲನೇ ಆದ್ಯತೆ. ಆ ನಂತರ ನಮ್ಮಲ್ಲಿ ಮಾಲ್ಮ್ಯಾನ್ಗಳು ಮತ್ತು ಅಟೆಂಡರ್ಗಳು, ಆಮೇಲೆ ಕಂಪ್ಯೂಟರ್ ಆಪರೇಟರ್, ಗುತ್ತಿಗೆ ಆಧಾರದ ಮೇಲೆ ನೌಕರರಿಗೆ ಕಾಯಂ ಮಾಡಿಸ್ಬೇಕು. ಇದೆಲ್ಲದೂ ಕೂಡ ಸರ್ಕಾರ ವತಿಯಿಂದ ಮಾಡಬೇಕಂತೇಳಿ ಈ ಒಂದು ಮುಷ್ಕರ ಮಾಡ್ತಾ ಇದ್ವಿ. ಯಾವುದೇ ರೀತಿ ದಯಮಾಡಿ ಯಾವುದೇ ರೀತಿ ಸರ್ಕಾರ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ತಾ ಇಲ್ಲ. ಬೇರೆ ವರ್ಗಕ್ಕೆ ಏನು ಕೊಟ್ಟಿದ್ವೋ ಅದನ್ನೇ ನಮಗೂ ಕೊಡಿ ಅಂತ ನಾವು ಇದನ್ನ ಕೇಳ್ತಾ ಇದ್ದೀವಿ. ಬಿಟ್ಟರೆ ಬೇರೆ ಉದ್ದೇಶ, ಬೇರೆ ನಮ್ಮ ಹಕ್ಕಿಗೋಸ್ಕರ ಬೇರೆ ಇಲಾಖೆಗೆ, ಬೇರೆ ಸರ್ಕಾರಿ ನೌಕರಿಗೆ, ರಾಜ್ಯ ನೌಕರಿಗೆ ಏನು ಕೊಟ್ಟಿದ್ರು ಅದನ್ನ ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇದ್ವಿ. ಹಾಗೂ ನಮ್ಮನ್ನು ಕೂಡ ಸರ್ಕಾರಿ ನೌಕರನ್ನಂತ ಪರಿಗಣಿಸಲಿ ಅಂತೇಳಿ ಒಂದು ಮುಷ್ಕರ ಮಾಡ್ತಾ ಇದೀವಿ. ಅದು ಬಿಟ್ಟರೆ ಬೇರೆ.
ಆ, ಈ ಹಕ್ಕನ್ನ ಕೇಳಲಿಕ್ಕೆ ನಿಮಗೆ ಅವಕಾಶ ಇದೆ, ಅದನ್ನ ನೀವು ಇಟ್ಟಿದ್ದೀರಾ. ನಿಮ್ದು ಹೋರಾಟ ಅಂತ ಅನ್ಕೊಂತ ಇಲ್ಲ, ಖಂಡಿತವಾಗೂ ಇದೆ ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಹೇಳ್ಬಿಟ್ಟು ನಾವು ಈ ಒಂದು ಅಧ್ಯಕ್ಷರಿಗೆ ನಾವು ಹೇಳಿದ್ವಿ, ನಿನ್ನೆನೆ ಕೂಡ ಹೇಳಿದ್ವಿ, ನಮ್ಮೆಲ್ಲ ಟಿ ನಗರಸಭಾ ಸದಸ್ಯರು ನಿಮಗೆ ನಾವು ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳಿ. ಖಂಡಿತವಾಗಿ ನಾವು ದಿನನಿತ್ಯ ಬೆಳಗಾದಾಗ ನಮ್ಮ ನಗರವನ್ನ ಸ್ವಚ್ಛ ಮಾಡ್ತಕ್ಕಂಥವ್ರು ನಮ್ಮ ಪೌರ ಕಾರ್ಮಿಕರು. ಅವರಿಗೆ ಸಿಗಬೇಕಾದಂತ ನ್ಯಾಯ ಖಂಡಿತವಾಗಿ ಸರ್ಕಾರ ಕೊಡಬೇಕು. ಅವರಿಗೆ ಹೇಳ್ತಾ ಇದ್ರು, ನಾವು ಇಷ್ಟು ವರ್ಷ ಕೆಲಸ ಮಾಡಿದೀವಿ, ನಮಗೆ ಭದ್ರತೆ ಇಲ್ಲ ಅಂತ ಹೇಳಿ. ಖಂಡಿತವಾಗಿ ಆ ಭದ್ರತೆಯನ್ನು ಒದಗಿಸುವಂತಹ ಕೆಲಸವನ್ನ ಸರ್ಕಾರ ಮಾಡಬೇಕು. ಈಗಾಗಲೇ ಕೂಡ ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟಿದ್ದಾರೆ. ನಾವು ಕೂಡ ಡಿ ಸಿ ಅವರಿಗೆ, ಎಂ ಪಿ ಅವರಿಗೆ ನಮ್ಮ ಕಡೆಯಿಂದ ಕೂಡ ಅವರಿಗೆ ಬೆಂಬಲವನ್ನ ಕೊಡ್ಲಿಕ್ಕೆ ನಾವು ಕೂಡ ನಮ್ಮೆಲ್ಲ ನಗರಸಭಾ ಸದಸ್ಯರ ಟೀಮ್ ಅವರಿಗೆ ಬೆಂಬಲವನ್ನ ಕೊಡ್ತೀವಿ. ಅವರ ಒಂದು ಬೆಂಬಲದಲ್ಲಿ ನಾವು ಯಾವತ್ತೂ ಜೊತೆಗಿರ್ತೀವಿ ಸರ್. ನಮಸ್ಕಾರ.